ಎಲ್ರಿಗೂ ನಮಸ್ಕಾರ. ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗೆ ಸ್ವಾಗತ ಸ್ನೇಹಿತರೆ. ಇದು ನಿನ್ನೆಯ ತರಗತಿಯ ಮುಂದುವರೆದಂಥ ಭಾಗ. ಶಾಸನ ಸಾಹಿತ್ಯದ ಬಗ್ಗೆ ನಾನೀಗಾಗಲೇ ಹೇಳಿದ್ದೆ. ಹಲ್ಮಿಡಿ ಶಾಸನ ಅದು ಪ್ರಮುಖ ಅಂಶ, ಬಾದಾಮಿ ಶಾಸನ, ನಂತರ ಇನ್ನು ಹಲವಾರು ಶಾಸನಗಳನ್ನು ನಾವು ಅಧ್ಯಯನ ಮಾಡಿದ್ವಿ. ಅದರ ಮುಂದುವರೆದ ಭಾಗ ಇವತ್ತು ಅತ್ತಿಮಬ್ಬೆಯ ಲಕ್ಕುಂಡಿ ಶಾಸನದಿಂದ ಇದನ್ನು ಮುಂದುವರಿಸ್ತಾ ಬರೋಣ. ರನ್ನಕವಿಯ ಆಶ್ರಯದಾತೆಯಾದ ಅತ್ತಿಮಬ್ಬೆಯನ್ನು ಕುರಿತು ಈ ಶಾಸನವು ಗದಗ ಜಿಲ್ಲೆಯ ಲಕ್ಕುಂಡಿ ಗ್ರಾಮದ ಜೈನ ಬಸದಿಯ ಹತ್ತಿರ ನೆಟ್ಟಿರುವಂಥ ಕಲ್ಲಿನಲ್ಲಿ ಬರೆಯಲಾಗಿದೆ. ಈ ಶಾಸನವು ಚಾಲುಕ್ಯರ ಚಕ್ರವರ್ತಿ ಇಮ್ಮಡಿ ತೈಲಪನ ಮಗ ಇರವಬೆಡಂಗನ ಆಳ್ವಿಕೆ ಕಾಲದಲ್ಲಿ ರಚನೆಯಾಗಿರುವುದೆಂದು ತಿಳಿದು ಬರುತ್ತದೆ. ಇದು ತುಂಬ ಮುಖ್ಯ. ಚಾಲುಕ್ಯ ಚಕ್ರವರ್ತಿ ಇಮ್ಮಡಿ ತೈಲಪನ ಮಗ ಇರವಬೆಡಂಗ ಈತನ ಕಾಲದಲ್ಲಿ ರಚನೆಯಾಗಿದ್ದು ಅಂತ ಇದು ತಿಳಿದು ಬರುತ್ತೆ. ಇಲ್ಲಿ ಏನು ಮುಖ್ಯ ಪ್ರಮುಖವಾದಂಥದ್ದು ಅಂತಂದರೆ ಅತ್ತಿಮಬ್ಬೆಯನ್ನು ಕುರಿತು ಪರಿಚಯ ಮಾಡಿಕೊಡುತ್ತೆ. ಅತ್ತಿಮಬ್ಬೆಯ ಮಲ್ಲಪ್ಪಯ್ಯ ಮತ್ತು ಅಪ್ಪಕಬ್ಬೆಯವರ ಮಗಳು, ನಾಗದೇವನ ಹೆಂಡತಿ, ದಲ್ಲಪ್ಪಯ್ಯನ ಸೊಸೆ ಮತ್ತು ತೈಲನ ತಾಯಿ. ಈಕೆ ಗುಣದಂಕಗಾರ್ತಿ, ಕವಿವರ ಕಾಮಧೇನು, ಪವಿತ್ರೆ, ಜಿನಧರ್ಮ ಪತಾಕೆ, ದಾನ ಚಿಂತಾಮಣಿ ಎಂದು ಖ್ಯಾತಳಾಗಿದ್ದಳು. ಆಕೆಗೆ ಇದ್ದಂತಹ ಅಷ್ಟು ಬಿರುದುಗಳನ್ನು ಇಲ್ಲಿ ಕೊಡಲಾಗಿದೆ. ಜಿನಧರ್ಮ ಪತಾಕೆ ಇಂಪಾರ್ಟೆಂಟ್ ಇದು, ದಾನ ಚಿಂತಾಮಣಿ ಇವೆರಡೂ ಕೂಡ ತುಂಬ ಮುಖ್ಯ. ಇವಳು ಸಾವಿರದ ಐ ಸಾವಿರದ ಐನೂರು ಜಿನ ಪ್ರತಿಮೆಗಳನ್ನು, ಸಾವಿರದ ಐನೂರು ಬಸದಿಗಳನ್ನು ನಿರ್ಮಿಸಿದಳು ಅಂತ ಉಲ್ಲೇಖ ಮಾಡಲಾಗಿದೆ. ರನ್ನಕವಿಯ ಆಶ್ರಯದಾತೆಯಾಗಿದ್ದು ಅನ್ನ ರನ್ನಕವಿಗೆ ಈಕೆ ಆಶ್ರಯವನ್ನು ಕೊಟ್ಟಿದ್ಲು. ಪೊನ್ನನ ಶಾಂತಿ ಪುರಾಣವನ್ನು ಸಾವಿರ ಪ್ರತಿಗಳನ್ನು ಅಚ್ಚು ಮಾಡಿಸಿದ್ದು. ಇದು ತುಂಬ ಮುಖ್ಯ, ಬಹಳಷ್ಟು ಪರೀಕ್ಷೆಗಳಲ್ಲಿ ಕೇಳಿದರೆ ಸ್ನೇಹಿತರೆ. ಪೊನ್ನನ ಶಾಂತಿ ಪುರಾಣವನ್ನು ಸಾವಿರ ಪ್ರತಿಗಳನ್ನು ಅಚ್ಚು ಮಾಡಿಸಿ ದಾನ ಮಾಡಿದ ದಾನ ಮಾಡಿದವರು ಯಾರು ಅಂತ ಕೇಳಲಾಗಿದೆ. ಆಕೆ ಅತ್ತಿಮಬ್ಬೆ. ಅಥವಾ ಅತ್ತಿಮಬ್ಬೆ ದಾನ ಮಾಡಿದ ಕೃತಿ ಯಾವುದು, ಸಾವಿರ ಪ್ರತಿಗಳನ್ನು ಮಾಡಿಸಿ ಅಂತ ಕೇಳಲಾಗಿದೆ. ಪೊನ್ನನ ಶಾಂತಿ ಪುರಾಣ. ಈಗಿರುವಂತೆ ಆಗ ಮುದ್ರಣಗಳು ಇರಲಿಲ್ಲ, ಮುದ್ರಣಾಲಯ ಈ ಕಾಗದದ ಮುದ್ರಣ ಇರಲಿಲ್ಲ. ಸಾವಿರ ಪ್ರತಿಗಳನ್ನು ಕೂಡ ಕೈನ ಕೈನಲ್ಲಿ ಬರೆಸಿ ಆಕೆ ದಾನ ಮಾಡಿದ್ದು, ಪುಸ್ತಕವನ್ನಾಗಿ ಮಾಡಿ ದಾನ ಮಾಡಿದ್ದು. ತುಂಬ ಕಷ್ಟ ಇತ್ತು ಸಾವಿರ ಪ್ರತಿಗಳನ್ನು ಬರಹಗಾರನ ಕರ್ಕೊಂಡು ಬಂದು, ಯಾಕಂದರೆ ಬರಹ ಕೂಡ ಎಲ್ರಿಗೂ ಗೊತ್ತಿರಲಿಲ್ಲ ಆಗ. ಬರಹ ಗೊತ್ತಿದ್ದಂಥವ್ರನ್ನ ಕರ್ಕೊಂಬಂದು ಸಾವಿರ ಪುಸ್ತಕಗಳನ್ನು ಅಂತಂದರೆ ನಾವು ಊಹೆ ಮಾಡಬೇಕು, ತುಂಬ ಕಷ್ಟವಾದಂಥ ಕೆಲಸ. ಅದನ್ನು ಮಾಡಿದ್ದು ಅತ್ತಿಮಬ್ಬೆ. ಇನ್ನು ಶಾಸನದ ಬಗ್ಗೆ ಬಂದರೆ ಪ್ರಮುಖವಾದಂಥದ್ದು ಈ ಲಕ್ಕುಂಡಿ ಶಾಸನ ಈ ರಾಜಮನೆತನದ ಕಾಲದಲ್ಲಿ ರಚನೆಗೊಂಡಿದೆ ಅಂತ ಕೇಳಿದ್ರೆ ಕಲ್ಯಾಣಿ ಚಾಲುಕ್ಯರ ಮನೆತನದಲ್ಲಿ ರಚನೆಗೊಂಡಂಥದ್ದು. ನಂತರ ಲಕ್ಕುಂಡಿ ಶಾಸನದ ಮುಖ್ಯ ಉದ್ದೇಶ ಏನಾಗಿತ್ತು? ಜೈನ ದೇವಾಲಯಕ್ಕೆ ದಾನವನ್ನ ದಾನವನ್ನ ಕೊಡುತ್ತಿರುವಂಥದ್ದು ಹೇಳೋದೇ ಈ ಶಾಸನದ ಮುಖ್ಯ ಉದ್ದೇಶ ಆಗಿತ್ತು.
ಇನ್ನು ಯಾವ ದೊರೆಯ ಕಾಲದ್ದು ಅಂತ ಕೇಳಿದ್ರೆ ಕಲ್ಯಾಣಿ ಚಾಲುಕ್ಯರ ದೊರೆ ಸತ್ಯಾಶ್ರಯ ಇರವಬಡಂಗನ ಕಾಲದ್ದು. ನಂತರ ಮುಂದಿನ ಒಂದು ಪ್ರಮುಖವಾದಂಥ ಶಾಸನ ದೇಕಬ್ಬೆಯ ಬೆಳತೂರು ಶಾಸನ, ಕ್ರಿಸ್ತಶಕ ಸಾವಿರದ ಐವತ್ತೇಳು ಕಾಲ. ಮಾಸ್ತಿ ಕಲ್ಲುಗಳಲ್ಲಿ ಅತ್ಯಂತ ಪ್ರಸಿದ್ಧವಾದ ದೇಕಬ್ಬೆ ಶಾಸನವು, ಮಾಸ್ತಿ ಕಲ್ಲು ಅಂದರೆ ಮಹಾಸತಿ ಕಲ್ಲು ಅಂತ ಹೇಳ್ತೀವಿ ಸ್ನೇಹಿತರೆ, ಮಹಾಸತಿ ಕಲ್ಲು. ಇದನ್ನ ಯಾಕೋಸ್ಕರ ನೆಡಲಾಗಿತ್ತು ಅಂದರೆ, ಯಾವ ಕಾರಣಕ್ಕೋಸ್ಕರ ನೆಡಲಾಗಿತ್ತು ಅಂತಂದರೆ ನೋಡ್ತಾ ಬರೋಣ. ಈಗ ಯುದ್ಧದಲ್ಲಿ ಮರಣ ಹೊಂದಿದವರಿಗೆ ವೀರಗಲ್ಲು ಅಂತ ನೆಡಲಾಗ್ತಾ ಇತ್ತು. ಅದೇ ಥರ ಅದೇ ಥರ ಮಹಾಸತಿ ಕಲ್ಲು ಅತ್ಯಂತ ಪ್ರಸಿದ್ಧವಾದ ದೇಕಬ್ಬೆ ಶಾಸನ ಮೈಸೂರು ಜಿಲ್ಲೆಯ ಹೆಗ್ಗಡದೇವನಕೋಟೆ ತಾಲೂಕಿನ ಬೆಳತೂರು ಗ್ರಾಮ ಅಡ್ಡಕಟ್ಟೆ ಹೊಲದಲ್ಲಿರುವಂತಹ ಬಿನಕಂ ಬಿನಕಲಮ್ಮ ಗುಡಿಯ ಬಳಿ ದೊರೆತಿದೆ. ಇದು ಬಿ ಎಲ್ ರೈಸ್ ಅವರು ಮೊದಲ ಬಾರಿಗೆ ಸಂಪಾದಿಸಿ ಸಾವಿರದ ಎಂಟುನೂರ ತೊಂಬತ್ತೆಂಟರಲ್ಲಿ ಮೈಸೂರು ಜಿಲ್ಲೆಯಲ್ಲಿರುವ ಶಾಸನಗಳು ಅನ್ನುವಂಥ ಒಂದು ಶೀರ್ಷಿಕೆ ಅಡಿಯಲ್ಲಿ ಎರಡನೇ ಸಂಚಿಕೆಯಲ್ಲಿ ಇದನ್ನು ಪ್ರಕಟಿಸ್ತಾರೆ. ಆಗಿನ ಕಾಲದಲ್ಲಿ ಯಾರು ಯೋಧರು ತಮ್ಮ ನಾಡಿಗೋಸ್ಕರ ಪ್ರಾಣ ಕೊಡ್ತಿರೋ ಅವರ ಪತ್ನಿ ಕೂಡ ಚಿತೆಗೆ ಹಾರ್ತಾ ಇದ್ರು. ಅವರಿಗೋಸ್ಕರ ನೆಟ್ಟಂಥ ಕಲ್ಲು ಮಾಸ್ತಿ ಕಲ್ಲು ಅಥವಾ ಮಹಾಸತಿ ಕಲ್ಲು. ಈ ಇಲ್ಲಿ ಒಂದು ಉಲ್ಲೇಖವಾಗಿದೆ. ನಗುನಾಡಿನ ಅಧಿಪತಿಯಾದ ರವಿಗನ ಮಗಳಾದ ದೇಕಬ್ಬೆ, ನೋಡಿ ರವಿಗನ ಮಗಳಂತಿವಳು ದೇಕಬ್ಬೆ ಅನ್ನುವಂಥವಳು. ಇವಳು ನವಿಲನಾಡಿನ ಪ್ರಭು ಕುರುವಂದ ಕುಲದ ಏಚನಿಗೆ ಕೊಟ್ಟು ಮದುವೆ ಮಾಡಲಾಗಿತ್ತು. ಏಚನಿಗೆ ಕೊಟ್ಟು ಮದುವೆ ಮಾಡಲಾಗಿತ್ತು. ತನ್ನ ಗಂಡನನ್ನ ಚೇಳ ದೊರೆ ಕೊಲಿಸಿದನೆಂದು ಸುದ್ದಿ ಕೇಳಿ, ತನ್ನ ಗಂಡ ಚೇಳದೊರೆಯಿಂದ ಕೊಲ್ಲಲ್ಪಟ್ಟ ಅನ್ನುವಂಥ ಸುದ್ದಿಯನ್ನು ಕೇಳಿದ ಈಕೆ ಅಲ್ಲೆಲ್ಲ ಜನರು ವಿರೋಧಿಸ್ತಾರೆ, ಆದರೂ ಕೂಡ ಲೆಕ್ಕಿಸದೆ ಚಿತೆಗೆ ಹಾರ್ತಾಳೆ. ಚಿತೆಗೆ ಹಾರಿ ಮರಣವನ್ನು ಹೊಂದ್ತಾಳೆ. ಆಕೆ ಮತ್ತೆ ಆಕೆಯ ಪತಿಯ ವಂಶದ ವಿವರಗಳನ್ನು ಶಾಸನದಲ್ಲಿ ಕೊಡಲಾಗಿದೆ. ಇನ್ನು ಸಾಯುವ ಮೊದಲು ದೇವಾಲಯದಲ್ಲಿ ನಂದಾದೀಪಕ್ಕಾಗಿ ಸ್ವಲ್ಪ ಭೂಮಿಯನ್ನು ತೋಟವನ್ನು ನೀಡಿದ ವಿಷಯ ಕೂಡ ಶಾಸನದಲ್ಲಿ ಉಲ್ಲೇಖ ಆಗಿದೆ. ಒಟ್ಟಾರೆ ಇದು ದೇಕಬ್ಬೆಯ ಬಗ್ಗೆ ಇರುವಂತಹ ಶಾಸನ. ಬೆಳತೂರು ಶಾಸನವನ್ನು ರಚಿಸಿದ ಕವಿ ಯಾರು? ಮಲ್ಲ ಅನ್ನುವಂಥವನು. ದೇಕಬ್ಬೆಯ ತಂದೆ ತಾಯಿ ರವಿಗ, ಪೊನ್ನಕ್ಕ. ಬೆಳತೂರು ಶಾಸನ ದೊರೆತಂಥ ಸ್ಥಳ ಮೈಸೂರು ಜಿಲ್ಲೆಯ ಹೆಗ್ಗಡದೇವನಕೋಟೆ ತಾಲೂಕಿನ ಬೆಳತೂರು. ದೇಕಬ್ಬೆಯನ್ನು ರವಿಗನ ಕುಲದೀವಿಕೆ ಕುಲಪುತ್ರೆ ಎಂದು ಶಾಸನದಲ್ಲಿ ಹೊಗಳಲಾಗಿದೆ. ಈ ಶಾಸನ ಯಾರ ಕಾಲದಲ್ಲಿ ರಚನೆಯಾಗಿದೆ? ಚೇಳರ ದೊರೆ ಇಮ್ಮಡಿ ರಾಜೇಂದ್ರನ ಕಾಲದಲ್ಲಿ ಇದು ರಚನೆಯಾಗಿದೆ. ಮುಂದಿನ ನಂತರ ಶಾಸನ ಬರೋಣ. ಕ್ರಿಸ್ತಶಕ ಸಾವಿರದ ಇನ್ನೂರ ಇಪ್ಪತ್ತರಲ್ಲಿ ದೊರೆತಂತಹ ರಚನೆಯಾದಂತಹ ದೊರೆತಂತಹ ಅಲ್ಲ ರಚನೆಯಾದಂತಹ ದೊರಕಿದ್ದು ನಂತರ ಕೂಡ ಇರ್ಬೋದು, ಇತ್ತೀಚಿನ ದಿನಗಳಲ್ಲೂ ಕೂಡ ದೊರಕಿರ್ಬೋದು. ಆದರೆ ರಚನೆಯಾದಂಥ ಕಾಲ ಸಾವಿರದ ಇನ್ನೂರ ಇಪ್ಪತ್ತು. ಈ ಹಳೆಬೀಡಿನಲ್ಲಿ ಕುವರ ಲಕ್ಷ್ಮಣ ಶಾಸನ ಅಂತೀವಿ ಅಥವಾ ಕುವರ ಲಕ್ಷಣ ಅಥವಾ ಲಕ್ಷ್ಮಣ ನಾ ನಕಾರ ಕೂಡ ಹೇಳ್ತೀವಿ. ಇದು ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಳೇಬೀಡಿನ ಹೊಯ್ಸಳೇಶ್ವರ ದೇವಾಲಯ ಇದೆಯಲ್ಲ, ಹೊಯ್ಸಳೇಶ್ವರ ದೇವಾಲಯದ ಪ್ರಾಕಾರದಲ್ಲಿರುವಂತಹ ಪಶ್ಚಿಮ ದಿಕ್ಕಿನಲ್ಲಿರುವ ಒಂದು ಕಲ್ಲಿನ ಕಂಬದ ಮೇಲೆ ಶಾಸನವನ್ನು ಕೆತ್ತಲಾಗಿದೆ. ಇದೊಂದು ಸ್ತಂಭ ಶಾಸನ. ಕುವರಲಕ್ಷ್ಮಣ ಈ ಶಾಸನದ ಕೇಂದ್ರ ವ್ಯಕ್ತಿಯಾಗಿರ್ತಾನೆ. ಈ ಶಾಸನವನ್ನು ಕುವರಲಕ್ಷಣ ಶಾಸನ ಎಂದು, ಇದು ಹಳೆಬೀಡಿನಲ್ಲಿ ದೊರೆತಿದ್ದರಿಂದ ಇದನ್ನು ಹಳೆಬೀಡಿನ ಕುವರಲಕ್ಷಣ ಶಾಸನ ಎಂದು ಕೂಡ ಕರೀತಾರೆ. ಇಮ್ಮಡಿ ಬಲ್ಲಾಳನು ಸತ್ತಾಗ ಅವನ ಪರಮಾಪ್ತ ಸೇನಾಧಿಪತಿಯಾದ ಕುವರಲಕ್ಷ್ಮಣ, ಚಮುವ ಅಂತ ಇವನ ಹೆಸರು, ಪತ್ನಿ ಸಹಿತ ತನ್ನ ಒಂದು ಸಾವಿರ ಅನುಚರರೊಡನೆ ಪತ್ನಿ ಸಹಿತ ತನ್ನೊಂದು ಸಾವಿರ ಅನುಚರರೊಡನೆ ಪ್ರಾಣತ್ಯಾಗ ಮಾಡ್ತಾನಂತೆ ತನ್ನ ರಾಜನಿಗೋಸ್ಕರ. ಯಾರು? ಇಮ್ಮಡಿ ಬಲ್ಲಾಳ ಸತ್ತಾಗ ತನ್ನ ರಾಜನಿಗೋಸ್ಕರ. ಆದರೆ ಈ ಶಾಸನದ ಯಾವುದೇ ಭಾಗದಲ್ಲಿಯೂ ಇಮ್ಮಡಿ ಬಲ್ಲಾಳನ ಸಾವಿನ ಸಂಗತಿಯನ್ನಾಗಲಿ ದಿನವನ್ನಾಗಲಿ ತಿಳಿಸಿಲ್ಲ. ಇನ್ನು ಕುವರಲಕ್ಷ್ಮಣ ಶಾಸನ ದೊರೆತಂಥ ಸ್ಥಳ ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಳೆಬೀಡು. ಕುವರಲಕ್ಷ್ಮಣ ಶಾಸನ ಈ ರಾಜವಂಶದ ಕಾಲದಲ್ಲಿ ರಚಿತವಾಗಿದೆ, ಹೊಯ್ಸಳ ವೀರಬಲ್ಲಾಳನ ಕಾಲದಲ್ಲಿ. ನಂತರ ಕುವರಲಕ್ಷ್ಮಣ ಶಾಸನ ಇದೊಂದು ವೇಳಾವಾಳಿ ಶಾಸನ ಅಂತ ಹೇಳ್ತೀವಿ. ಇನ್ನು ಕುವರಲಕ್ಷ್ಮಣ ಈ ದೊರೆಗೆ ಲೆಂಕನಾಗಿದ್ದನು ಅಂತಂದರೆ ಇಮ್ಮಡಿ ಬಲ್ಲಾಳನಲ್ಲಿ ಇರ್ತಾನೆ. ವೇಳಾವೇಳಿ ಪದ್ಧತಿಯನ್ನು ಹೊಯ್ಸಳರ ಕಾಲದಲ್ಲಿ ಈ ಹೆಸರಿನಿಂದ ಕರೆಯಲಾಗುತ್ತಿತ್ತು. ಗರುಡ ಅಂತ ಕರೀತಾ ಇದ್ರು, ಗರುಡ ಪದ್ಧತಿ ಅಂತ ಕರಿ ಕರಿತಾ ಇದ್ರು. ವೇಳಾ ವೇಳಾವಾಳಿ ಅಂದ್ರು ಕೂಡ ಆ ಪದ್ಧತಿ ಅಂದ್ರು ಕೂಡ ಅದೇ. ಅಂದರೆ ತನ್ನ ರಾಜ ಸತ್ತಾಗ ಆತನ ಸೈನಿಕ ಇರ್ಬೋದು, ಸೇನಾಪತಿ ಇರ್ಬೋದು, ಆತ ಕೂಡ ರಾಜನೊಂದಿಗೆ ಪ್ರಾಣತ್ಯಾಗ ಮಾಡ್ತಿದ್ದ. ಗಂಡ ಸತ್ತಾಗ ಹೆಂಡತಿ ಪ್ರಾ ಪ್ರಾಣತ್ಯಾಗ ಮಾಡೋದು ನೋಡಿದ್ವಿ. ರಾಜ ಸತ್ತಾಗ ಕೂಡ ತನ್ನ ಏನು ಸಹಚರರಿರ್ತಿದ್ರು ಅಥವಾ ಸೈನ್ಯ ಇರ್ತಿತ್ತು, ಅವರು ಕೂಡ ಅವನೊಟ್ಟಿಗೆ ಪ್ರಾಣತ್ಯಾಗವನ್ನು ಮಾಡ್ತಿದ್ರು. ಅದೇ ಗರುಡ ಪದ್ಧತಿ ಅಂದರೆ. ಅದನ್ನು ಉಲ್ಲೇಖವಿರುವಂಥ ಶಾಸನ ಯಾವುದು ಅಂತ ಕೇಳಿದ್ರೆ ಇದೆ ಯಾವುದು? ಕುವರಲಕ್ಷಣ ಶಾಸನ. ಇನ್ನು ಶ್ರವಣಬೆಳಗೊಳದ ಬುಕ್ಕರಾಯನ ಶಾಸನ. ಈ ಶ್ರವಣಬೆಳಗೊಳದ ಬುಕ್ಕರಾಯನ ಶಾಸನ ವಿಜಯನಗರದ ಕಾಲದಲ್ಲಿ ಮಹತ್ವಪೂರ್ಣವಾದಂಥದ್ದು. ಇದು ಗದ್ಯ ಶಾಸನ ವಿಜಯನಗರದ ಅರಸರ ಧಾರ್ಮಿಕ ಸಾಮರಸ್ಯದ ದೃಷ್ಟಿಕೋನವನ್ನು ಎತ್ತಿ ಹಿಡಿಯುತ್ತೆ. ಅಂದರೆ ವಿಜಯನಗರ ಅರಸರ ಕಾಲದಲ್ಲಿ ಒಂದು ಧಾರ್ಮಿಕವಾಗಿ ಎಷ್ಟು ಸಾಮರಸ್ಯ ಇತ್ತು ಅನ್ನೋದನ್ನು ಹೇಳುತ್ತೆ. ಜೈನರ ಮೇಲೆ ಮತ್ತು ವೈಷ್ಣವರ ಮೇಲೆ ಆಗಿಂದಾಗೆ ಜೈನರಿಂದ ವೈಷ್ಣವರ ಮೇಲೆ, ವೈಷ್ಣವರಿಂದ ಜೈನರ ಮೇಲೆ ಆಕ್ರಮಣಗಳು ನಡೀತಿತ್ತು. ಅದನ್ನು ಕಂಡಂಥ ಬುಕ್ಕರಾಯ ಏನು ಮಾಡ್ತಾನೆ, ಜೈನರನ್ನು ಕರೆಸ್ತಾನೆ ಮತ್ತು ವೈಷ್ಣವರನ್ನು ಕೂಡ ಕರೆಸಿ ಅಲ್ಲಿ ಒಂದು ಒಪ್ಪಂದವನ್ನು ಮಾಡಿಕೊಡ್ತಾನೆ. ಅದೇ ಈ ಶ್ರವಣಬೆಳಗೊಳದ ಬುಕ್ಕರಾಯನ ಶಾಸನ. ಇಬ್ಬರಲ್ಲೂ ಕೂಡ ಭೇದ ಇಲ್ಲ, ಜೈನರಲ್ಲಾಗಲಿ ವೈಷ್ಣವರಲ್ಲಾಗಲಿ ಭೇದ ಇಲ್ಲ ಅಂತ ಹೇಳೋದೇ ಈ ಮುಖ್ಯವಾದ ಶಾಸನದ ಉದ್ದೇಶ. ಇದನ್ನು ಧರ್ಮ ಸಮದೃಷ್ಟಿ ಶಾಸನ ಅಂತ ಕೂಡ ಕರೀತಾರೆ. ಏಕೆಂದರೆ ಎರಡೂ ಧರ್ಮಗಳಲ್ಲಿ ಸಹಿಷ್ಣುತೆ ಭಾವನೆಯನ್ನು ತರಕ್ಕೋಸ್ಕರ ಬುಕ್ಕರಾಯ ಸ್ಥಾಪನೆ ಮಾಡಿದಂತಹ ಅಥವಾ ರಚಿಸಿದಂತಹ ಶಾಸನ ಇದು.
ಇದರ ಪ್ರಮುಖ ಅಂಶಗಳನ್ನು ನೋಡೋದಾದ್ರೆ ಬುಕ್ಕರಾಯನ ಶಾಸನವನ್ನು ನಾವು ಮತ್ತೊಂದು ಹೆಸರಿನಿಂದ ಕರಿತೀವಿ, ರಾಮಾನುಜಾಚಾರ್ಯರ ಶಾಸನ ಅಂತ. ಯಾಕೆಂದರೆ ರಾಮಾನುಜಾಚಾರ್ಯರ ಒಂದು ಸ್ತುತಿಯೊಂದಿಗೆ ಈ ಶಾಸನ ಪ್ರಾರಂಭವಾಗುತ್ತೆ. ಯಾಕೆಂದರೆ ನಮಗೆ ಗೊತ್ತು ಅವಾಗ ವೈಷ್ಣವ ಮತವನ್ನು ಅವರು ಹೊಯ್ಸಳರು ಹೊಂದಿದ್ರು, ಅನುಸರಿಸ್ತಾ ಇದ್ರು. ಹಾಗಾಗಿ ರಾಮಾನುಜಾಚಾರ್ಯರ ಒಂದು ಸ್ತುತಿಯನ್ನು ಅಲ್ಲಿ ನಾವು ನೋಡ್ಬೋದು. ಇನ್ನು ಶ್ರವಣಬೆಳಗೊಳದ ಬುಕ್ಕರಾಯನ ಶಾಸನದಲ್ಲಿ ಎರಡು ಧರ್ಮಗಳ ಮಧ್ಯೆ ಸಂಘರ್ಷವನ್ನು ಏರ್ಪಟ್ಟಿದ್ದನ್ನು ಉಲ್ಲೇಖ ಮಾಡುತ್ತೆ. ಯಾವ್ಯಾವ ಧರ್ಮ ಅಂದರೆ ಅದು ಜೈನ ಮತ್ತು ವೈಷ್ಣವ ಧರ್ಮ ಸ್ನೇಹಿತರೆ. ನಂತರ ಇಲ್ಲಿ ಪ್ರಮುಖ ಅಂಶ ಅಂತಂದರೆ ಶ್ರವಣಬೆಳಗೊಳ ಬುಕ್ಕರಾಯನ ಶಾಸನದಲ್ಲಿ ಉಲ್ಲೇಖಗೊಂಡ ಊರುಗಳು ಯಾವ್ಯಾವುದು? ಆನೆಗೊಂದಿ, ಹೊಸಪಟ್ಟಣ, ಪೆನಗೊಂಡೆ ಇವೆಲ್ಲವೂ ಕೂಡ. ಈ ಮುಖ್ಯವಾಗಿ ಇವು ಮೂರು. ಕಲ್ಹಳ ಮತ್ತು ಅಷ್ಟು ಪ್ರಮುಖವಾಗಿರುವಂಥದ್ದು ಆನೆಗೊಂದಿ, ಹೊಸಪಟ್ಟಣ ಮತ್ತು ಪೆನಗೊಂಡ. ಮತ್ತೊಂದು ಶ್ರವಣಬೆಳಗೊಳ ಬುಕ್ಕರಾಯನ ಶಾಸನದಲ್ಲಿ ಉಲ್ಲೇಖ ಮುಖ್ಯ ವ್ಯಕ್ತಿಯ ಹೆಸರು ಅಂದರೆ ತಿರುಮಲೆ ತಾತಯ್ಯನ ಹೆಸರು ಕೂಡ ಇಲ್ಲಿ ಉಲ್ಲೇಖವಾಗಿದೆ. ನಂತರ ಮುಮ್ಮಡಿ ಕೃಷ್ಣನ ಜೂರಾ ಶಾಸನ, ಮಧ್ಯಪ್ರದೇಶದ ಜಬ್ಬಲ್ಪುರ ಅಂತ ಹತ್ತಿರದಲ್ಲಿ ದೊರೆತಿರುವಂಥ ಕನ್ನಡ ಶಾಸನ ಇದು. ಇದು ಹೊರ ರಾಜ್ಯದಲ್ಲಿ ದೊರೆತಿರುವಂಥ ಕನ್ನಡ ಶಾಸನ ಅಂತ ಕೂಡ ಪ್ರಸಿದ್ಧವಾಗಿದೆ. ಯಾವುದು? ಜೂರಾ ಶಾಸನ ಅಂದರೆ ಕನ್ನಡದ ಬಗ್ಗೆ ಹೇಳುತ್ತೆ, ಆದರೆ ಬೇರೆ ರಾಜ್ಯದಲ್ಲಿ ಮಧ್ಯಪ್ರದೇಶದಲ್ಲಿ ಸಿಕ್ಕಿದೆ. ಇದು ರಾಷ್ಟ್ರಕೂಟ ವಂಶದ ಪ್ರಸಿದ್ಧ ಅರಸ ಯಾರಿದ್ದಾನೆ? ಮೂರನೇ ಕೃಷ್ಣ. ಅವನ ಒಂದು ಚಾರಿತ್ರ್ಯವನ್ನು ಈ ಶಾಸನ ಕೀರ್ತಿಸೋದನ್ನು ನಾವು ನೋಡ್ಬೋದು. ಇಲ್ಲಿ ಪೃಥ್ವಿವಲ್ಲಭ, ಮಹಾರಾಜಾಧಿರಾಜ ಅನ್ನುವಂಥ ಬಿರುದನ್ನು ಪಡೆದಿದ್ದ ಕೃಷ್ಣನು ಉತ್ತರ ಭಾರತದ ಮೇಲೆ ದಂಡಯಾತ್ರೆ ಮಾಡ್ತಾನೆ. ಆ ಸಂದರ್ಭದಲ್ಲಿ ಶಾಸನವನ್ನು ಹಾಕಿಸಿದಾನೆ ಎಂದು ವಿದ್ವಾಂಸರು ಭಾವಿಸುತ್ತಾರೆ. ಈ ಶಾಸನ ಅದರ ಮೇಲೆ ಇದೆ ಅಂತ. ನಂತರ ಈ ಪ್ರಮುಖವಾದಂಥದ್ದು ಜೂರಾ ಶಾಸನ ದೊರೆತ ಸ್ಥಳ ಮಧ್ಯಪ್ರದೇಶ. ನಂತರ ರಾಷ್ಟ್ರಕೂಟ ದೊರೆ ಮೂರನೇ ಕೃಷ್ಣನ ಬಗ್ಗೆ ಇಲ್ಲಿ ವರ್ಣನೆಯನ್ನು ಮಾಡಲಾಗಿದೆ. ಈ ಮೂರನೇ ಕೃಷ್ಣನನ್ನು ಹೀಗೂ ಕರೆಯಲಾಗಿದೆ ಆ ಶಾಸನದಲ್ಲಿ, ಕನ್ನಡ ದೇವ ಅಂತ ಕರೆಯಲಾಗಿದೆ. ಈತನಿಗೆ ಇದ್ದಂಥ ಬಿರುದು ಯಾವ್ಯಾವುದು ಮುಮ್ಮಡಿ ಕೃಷ್ಣನಿಗೆ ಅಂತ ಹೇಳಲಾಗಿದೆ. ಇದರಲ್ಲಿ ಮುಖ್ಯವಾಗಿ ನಾನು ಹೇಳ್ತೀನಿ ಪೃಥ್ವಿವಲ್ಲಭ, ಮಹಾರಾಜಾಧಿರಾಜ, ಮದಗಜಮಲ್ಲ, ಇವು ಕೂಡ ನೋಡಿ. ಪರಮ ಪೃಥ್ವಿವಲ್ಲಭ, ಪೃಥ್ವಿವಲ್ಲಭ, ಮಹಾರಾಜಾಧಿರಾಜ, ಇದರಲ್ಲಿ ಮದಗಜಮಲ್ಲ ಅನ್ನುವಂಥದ್ದು, ಪರಂಗನ ಪುತ್ರ, ಇವು ಪ್ರಮುಖವಾಗಿರುವಂಥದ್ದು ನೋಡ್ಬೋದು. ನಂತರ ನೋಡೋಣ ತಮ್ಮಟಕಲ್ಲು ಶಾಸನ. ಗುಣಮಧುರಾಂಕನನ್ನು ಹೊಗಳಿ ಬರೆದಿರುವಂತಹ ಶಾಸನ ಇದು. ಯಾವುದು? ತಮ್ಮಟಕಲ್ಲು ಶಾಸನ. ಕೇಳ್ತಾರೆ ಹೀಗೇನೆ, ಗುಣಮಧುರಾಂಕನನ್ನ ಬಗ್ಗೆ ಉಲ್ಲೇಖವಿರುವ ಶಾಸನ ಯಾವುದು ಅಂತ. ಇದು ಚಿತ್ರದುರ್ಗ ತಾಲೂಕಿನ ತಮ್ಮಟಕಲ್ಲು ಎಂಬಲ್ಲಿ ದೊರೆತಿದೆ. ಈ ಶಾಸನ ಸಂಸ್ಕೃತ ಭೂಯಿಷ್ಠತೆಯನ್ನು ಹೊಂದಿದೆ. ಇದು ಪೂರ್ವದ ಹಳೆಗನ್ನಡದಲ್ಲಿ ಇರುವಂಥದ್ದನ್ನು ನೋಡ್ಬೋದು. ಯಾಕಂದರೆ ಕಾಲ ಇದು ಕ್ರಿಸ್ತಶಕ ಐನೂರು.
ಈ ಸಾಲುಗಳನ್ನು ಕೊಟ್ಟು ಯಾವ ಒಂದು ಶಾಸನದ್ದು ಅಂತ ಕೇಳ್ತಾರೆ. ಅದು ಮೊದಲ ಸಾಲು ತಿಳ್ಕೊಂಡಿರ್ಬೇಕು ನಾವು. ಬಿಣಮಣಿ ಅಂತು ಭೋಗಿ ಬಿಣದುನ್ಮಣ್ಣ ದೋಲ್ ಅಂತ ಪ್ರಾರಂಭವಾಗತ್ತೆ. ಜೊತೆಗೆ ಗುಣಮಧುರಾಂಕ ಅನ್ನುವಂಥ ಹೆಸರು ನೆನಪಿರಬೇಕು. ಈ ಈತನ ಉಲ್ಲೇಖವಿರುವ ಶಾಸನ ಯಾವುದು ಅಂತ ಕೇಳ್ತಾರೆ. ಹಾಗಾದರೆ ಈ ಶಾಸನ ಏನನ್ನ ಒಳಗೊಂಡಿದೆ? ಗುಣಮಧುರಾಂಕನೆಂಬುವನು ರತ್ನದಂತೆ ತೇಜಸ್ವಿಯಾಗಿದ್ದಾನೆ. ಇವನು ರಣರಂಗದಲ್ಲಿ ಬಿಲ್ಲು ಹಿಡಿದು ನಿಂತನೆಂದರೆ ಯಾರೂ ತಡೆಯಲಾಗದು. ಇವನು ಅನಂತ ಗುಣದಂತನಾಗಿಯೂ ಪ್ರಣಯಿ ಜನಕ್ಕೆ ಕಾಮನ ಬಳಿಯ ತಾವರೆಯ ಬಾಣದಂತಹವನು, ಪುರುಷ ಶ್ರೇಷ್ಠನೂ ಆದ ಇವನು ಪುರುಷರಲ್ಲೆಲ್ಲ ಶ್ರೇಷ್ಠನಾದವನು ಎಂದು ಗುಣಮಧುರಾಂಕನನ್ನು ಹೊಗಳಲಾಗಿದೆ. ಇನ್ನು ಇದು ತಮಟಕಲ್ಲು ಶಾಸನ ಪೂರ್ವದ ಹಳೆಗನ್ನಡದಲ್ಲಿದೆ, ಕೇಳಬಹುದು. ಈ ಸ್ಥಳ ಯಾವ? ಚಿತ್ರದುರ್ಗ ಜಿಲ್ಲೆಯ ತಾಲೂಕು ತಮ್ಮಟಕಲ್ಲು ಗ್ರಾಮದಲ್ಲಿ ಇದು ದೊರೆತಿದೆ. ನಂತರ ಯಾವ ವ್ಯಕ್ತಿಯ ಬಗ್ಗೆ ಇಲ್ಲಿ ಉಲ್ಲೇಖ ಇದೆ ಅಂತ ಕೇಳ್ಬೋದು. ಗುಣಮಧುರಾಂಕನ ಬಗ್ಗೆ ಹೇಳಲಾಗಿದೆ. ಇದೊಂದು ವೀರಗಲ್ಲು, ವೀರರಿಗೋಸ್ಕರ ನೆಟ್ಟಂಥ ಕಲ್ಲೇ ವೀರಗಲ್ಲು. ಮಹಾಸತಿ ಕಲ್ಲು, ವೀರಗಲ್ಲು, ದಾನ ಶಾಸನ, ಹೀಗೆ ಶಾಸನಗಳಲ್ಲಿ ಬೇರೆ ಬೇರೆ ವಿಧಗಳನ್ನು ನಾವು ನೋಡಬಹುದು. ಇನ್ನು ಬೇಲೂರು ವಿಷ್ಣುವರ್ಧನ ಶಾಸನ, ಇದು ಕಾಲ ಕ್ರಿಸ್ತಶಕ ಸಾವಿರದ ನೂರ ಹದಿನೇಳು. ಬೇಲೂರು ಶಾಸನವು ಹೊಯ್ಸಳ ವಂಶದ ವರ್ಣನೆಯನ್ನು ಬಹು ವಿಸ್ತಾರವಾಗಿ ಇಲ್ಲಿ ಕೊಡ್ತಾ ಬರುತ್ತೆ. ಈ ಶಾಸನದ ನಾಯಕ ಯಾರು ಅಂದರೆ ವಿಷ್ಣುವರ್ಧನನ ವ್ಯಕ್ತಿತ್ವ ಕಣ್ಣ ಮುಂದೆ ಕಟ್ಟುವಂತೆ ಚಿತ್ರಿಸೋದ್ರಿಂದ ವಿಷ್ಣುವರ್ಧನನೇ ಇಲ್ಲಿ ನಾಯಕ. ಅವನ ದಿಗ್ ದಿಗ್ವಿಜಯಗಳ ಬಗ್ಗೆ ಒಂದು ಪಟ್ಟಿಯನ್ನು ಕೊಡುತ್ತೆ ಇಲ್ಲಿ. ವಿಷ್ಣುವರ್ಧನನ ರಾಣಿಯಾದ ಶಾಂತಲೆಯನ್ನು ಅಚ್ಚುಕಟ್ಟಾದ ರೀತಿಯಲ್ಲಿ ಹೊಗಳುತ್ತೆ. ಬೇಲೂರಿನಲ್ಲಿ ವಿಷ್ಣುವರ್ಧನನು ಸ್ವಯಾರ್ಜಿತ ಧನದಿಂದ ದೇವಾಲಯಗಳನ್ನು ಕಟ್ಟಿಸ್ತಾನೆ. ಅದು ವಿಜಯನಾರಾಯಣ ದೇವಾಲಯ ಕಟ್ಟಿಸ್ತಾನೆ. ವಿಜಯನಾರಾಯಣ ಸ್ತುತಿ ಇದೆ ಈ ಶಾಸನದಲ್ಲಿ. ದೇವಾಲಯಕ್ಕೆ ನಾನಾ ಉದ್ದೇಶಗಳಿಗಾಗಿ ವಿಷ್ಣುವರ್ಧನ ದತ್ತಿಯನ್ನು ಕೊಟ್ಟಂಥ ವಿವರಗಳಲ್ಲಿ ಇದರಲ್ಲಿ ಕಾಣಬಹುದು. ಇದು ಬೇಲೂರಿನ ಶಾಸನ. ಇದರ ನಾಯಕ ಯಾರು ಅಂತಂದರೆ ಹೊಯ್ಸಳ ದೊರೆ ವಿಷ್ಣುವರ್ಧನ. ವಿಷ್ಣುವರ್ಧನ ಬೇಲೂರಿನಲ್ಲಿ ಈ ದೇವಾಲಯನ ಕಟ್ಟಿಸ್ತಾನೆ, ವಿಜಯನಾರಾಯಣ ದೇವಾಲಯ ಮತ್ತು ಚೆನ್ನಕೇಶವ. ಬೇಲೂರು ಶಾಸನ ವಿಷ್ಣುವರ್ಧನ ಈ ಪಟ್ಟಣ ಪಟ್ಟದ ರಾಣಿಯಾದ ಇವಳನ್ನು ಹಾಡಿ ಹೊಗಳಲಾಗಿದೆ ಅಂದರೆ ಯಾರನ್ನ? ಶಾಂತಲೆಯನ್ನು. ಬೇಲೂರು ಶಾಸನದಲ್ಲಿ ಬಳಕೆಯಾದ ಭಾಷೆಗಳು ಯಾವ್ಯಾವುದು ಅಂದರೆ ಸಂಸ್ಕೃತ ಮತ್ತು ಕನ್ನಡ. ಈ ಬೇಲೂರು ಶಾಸನದಲ್ಲಿ ವಿನಯಾದಿತ್ಯನು ಯಾರನ್ನ ಗೆದ್ದಂತಹ ಒಂದು ಸಂಗತಿಯನ್ನು ತಿಳಿಸಲಾಗಿದೆ? ಕೊಂಕಣಿಯರು. ಮತ್ತೊಂದು ವಿಷ್ಣುವರ್ಧನ ಈ ಪ್ರದೇಶವನ್ನು ಗೆದ್ದ ಸಂ ಸಂಗತಿ ಕೂಡ ಬೇಲೂರು ಶಾಸನದಲ್ಲಿದೆ ಅಂತಂದರೆ ಯಾವುದು ಅಂದರೆ ತಲಕಾಡನ್ನು ಕೂಡ ಗೆದ್ದಿದ್ದ ಅಂತ ಈ ಉಲ್ಲೇಖ ಇದೆ ಈ ಶಾಸನದಲ್ಲಿ. ನಂತರ ಶ್ರವಣಬೆಳಗೊಳ ಶಾಸನ. ಇಲ್ಲಿ ಶ್ರವಣಬೆಳಗೊಳ ಶಾಸನದಲ್ಲಿ ಜೈನ ಮುನಿಯ ಬಗ್ಗೆ ಇದು ಹೇಳುತ್ತೆ. ಶ್ರವಣಬೆಳಗೊಳಕ್ಕೆ ಹೋದರೆ ನೀವು ಯಾವ ಕಡೆ ಕಣ್ಣು ಬಿಟ್ಟರೂ ಕೂಡ ಅಲ್ಲೊಂದೊಂದು ಶಾಸನಗಳು ನಮ್ಗೆ ಕಾಣಿಸುತ್ತೆ. ಅಷ್ಟು ಶಾಸನಗಳು ನಮಗಲ್ಲಿ ತುಂಬಾ ಸಿಗುತ್ತೆ. ಬ ಬಂಡೆಗಳ ಮೇಲೆ, ಬೆಟ್ಟಗಳ ಮೇಲೆ, ಅಲ್ಲಲ್ಲೇ ಕಲ್ಲುಗಳ ಮೇಲೆ ಪುಟ್ಟ ಪುಟ್ಟ ಶಾಸನಗಳು ತುಂಬ ಕಾಣಸಿಗುತ್ತೆ. ಇಲ್ಲಿ ನಂದಿಸೇನ ಮುನಿಯ ಬಗ್ಗೆ, ಈತ ಜೈನ ಗುರು, ಅವರ ಬಗ್ಗೆ ಬರೆಯಲಾಗಿದೆ. ಕ್ರಿಸ್ತಶಕ ಏಳನೇ ಶತಮಾನ ಶಾಸನ ಇದು. ಜೈನ ಧರ್ಮಕ್ಕೆ ಸೇರಿದಂತಹ ಶಾಸನ ಇದು. ಆ ಯತಿಗಳು, ನಂದಿಸೇನ ಯತಿಗಳು ಯಾವ ರೀತಿ ತಪಸ್ ಮಾಡಿದ್ರು, ಯಾವ ರೀತಿ ದೇಹತ್ಯಾಗವನ್ನು ಮಾಡಿದ್ರು, ಮತ್ತು ವ್ರತಗಳ ಪ್ರಕಾರ, ಶೌಚಗುಣ ಮೊದಲಾದ ವಿವರಗಳನ್ನು ಇಲ್ಲಿ ಚಿತ್ರಿಸ ಚಿತ್ರಿಸಲಾಗಿದೆ. ಅಂದರೆ ಜೈನ ಧರ್ಮದ ಬಗ್ಗೆ ಹೇಳಲಾಗಿದೆ. ಮಹಾಸೇನ ಮುನಿಯು ನೋಂಪಿಯಿಂದಾದ ಅವನ ಸ್ವರ್ಗವ್ಯಾಪ್ತಿ ಇವುಗಳ ಬಗ್ಗೆ ಎಲ್ಲ ಹೇಳಲಾಗಿದೆ. ಇದಿಷ್ಟು ಸಾಕಾಗುತ್ತೆ. ಆಮೇಲೆ ಒಂದೇ ಒಂದು ಸಾಲು ನೋಡ್ಕೊಳ್ಳಿ. ಸುರಚಾಪಂಬೋಲೆ ವಿದ್ಯುಲ್ಲತೆಗಳ ತೆರವೋಲ್ ಮಂಜುವೋಲ್, ಈ ರೀತಿಯಾಗಿ ಪ್ರಾರಂಭವಾಗುವ ಶಾಸನ ಯಾವುದು ಅಂತ ಕೇಳ್ತಾರೆ. ಮೊದಲನೇ ಸಾಲು ಮಾತ್ರ ನೋಡ್ಕೊಳ್ಳಿ. ಇದು ಇಲ್ಲಿಂದ ಇಲ್ಲಿವರೆಗೂ ನೋಡ್ಕೊಂಡ್ರೆ ಸಾಕಾಗುತ್ತೆ. ಈ ಸಾಲುಗಳನ್ನು ಕೊಟ್ಟು ಯಾವ ಶಾಸನದ್ದು ಅಂತ ಕೇಳ್ತಾರೆ, ಆವಾಗ ನಾವು ಪತ್ತೆ ಹಚ್ಚಬೇಕಾಗತ್ತೆ. ಇನ್ನು ಈ ಶತಮಾನ ಏಳನೇ ಶತಮಾನದ ಈಗಾಗಲೇ ಹೇಳಿದೆ, ಜೈನ ಧರ್ಮಕ್ಕೆ ಸಂಬಂಧಪಟ್ಟಿದ್ದು ಹೇಳಿದೆ. ಶಾಸನ ಚಿತ್ರಕಾವ್ಯ ಕೂಟದಂತಿರುವ ಶ್ರ ಕೂಟದಂತಿದೆ ಅಂತ ಹೊಗಳೋದು ಯಾವುದನ್ನು? ಶ್ರವಣ ಬೆಳಗೊಳವನ್ನು. ಇದಿಷ್ಟು ಕೂಡ ಪ್ರಮುಖವಾದ ಶಾಸನಗಳು. ಇವುಗಳ ಮೇಲೆ ನಾವು ತಿಳ್ಕೊಂಡ್ವಿ. ಇನ್ನೂ ಯಾವುದಾದ್ರೂ ಶಾಸನಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ಬೇಕು ಅನ್ಸಿದ್ರೆ ಖಂಡಿತ ನಾನು ಮುಂದಿನ ವಿಡಿಯೋ ಮಾಡ್ತೇನೆ. ಈಗ ಸದ್ಯಕ್ಕೆ ಶಾಸನಗಳ ಬಗ್ಗೆ ಎರಡು ವಿಡಿಯೋ ಇದೆ. ಹಿಂದಿಂದೊಂದು ತರಗತಿ, ಇದೊಂದು ತರಗತಿ ಶಾಸನದ ಬಗ್ಗೆ. ಈ ಇಷ್ಟು ಇಷ್ಟು ಹೊತ್ತು ನಿಮಗೆ ತರಗತಿ ಮಾಡೋದಕ್ಕೋಸ್ಕರ ಸಾಮಾನ್ಯ ಕನ್ನಡ ಪುಸ್ತಕದಲ್ಲಿರುವಂಥ ಅಂಶಗಳನ್ನು ನಾನು ತಗೊಂಡಿದ್ದೆ. ಸಾಮಾನ್ಯ ಕನ್ನಡ ಪುಸ್ತಕ ನಿಮಗೆ ಅಗತ್ಯ ಇದೆ ಅಂತಂದರೆ ಸಾಮಾನ್ಯ ಕನ್ನಡ ಪುಸ್ತಕ ನೀವು ಯಾವುದೇ ಪರೀಕ್ಷೆಗೂ ಕೂಡ ಇದು ಸಾಮಾನ್ಯ ಕನ್ನಡಕ್ಕೂ ಆಗುತ್ತೆ. ಮತ್ತು ಇತ್ತೀಚೆಗೆ village accountant ಕಾಲ್ ಮಾಡಿದಾರಲ್ಲ, ಅದಕ್ಕೆ ಕಡ್ಡಾಯ ಕನ್ನಡ ಕೂಡ ಇದು ಆಗುತ್ತೆ. ಎಮ್ ಸಿ ಕ್ಯೂ ಪ್ರಶ್ನೆಗಳನ್ನು ಕೊಡಲಾಗಿದೆ. ಇಷ್ಟು ಅಂಶಗಳನ್ನು ಹೊಸದಾಗಿ ಸೇರಿಸಲಾಗಿದೆ ಪರಿಷ್ಕೃತ ಮುದ್ರಣದಲ್ಲಿ. ಇನ್ನು ಪುಸ್ತಕದ ವಿಶೇಷತೆ ಬಂದರೆ ಎರಡು ಸಾವಿರಕ್ಕೂ ಹೆಚ್ಚು ಮಾದರಿ ಪ್ರಶ್ನೆಗಳನ್ನು ನೋಡ್ಬೋದು. ಪ್ರತಿ ಅಧ್ಯಾಯಕ್ಕೂ ಅಭ್ಯಾಸ ಪತ್ರಿಕೆ ಇದೆ. ಅರವತ್ತಕ್ಕೂ ಹೆಚ್ಚು ಅಭ್ಯಾಸ ಪತ್ರಿಕೆಗಳನ್ನು ಕೊಡಲಾಗಿದೆ. ನಿಮಗೆ ಇದರ ಮಾಹಿತಿ ಬೇಕು ಅಂತಂದರೆ ನೋಡಿ, ಏಳು ಒಂಬತ್ತು ಏಳು ಐದು ಐದು ಒಂಬತ್ತು ಐದು ಎರಡು ಒಂದು ಐದು ಇದಕ್ಕೆ ವಾಟ್ಸಪ್ ಮಾಡೋ ಮುಖಾಂತರ ನೀವು ಮಾಹಿತಿಯನ್ನು ಪಡ್ಕೊಳ್ಬೋದು. ಪುಸ್ತಕದ ಬಗ್ಗೆ ಯಾವ ರೀತಿಯ ತರಗತಿಗಳು ಬೇಕು ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಮುಕ್ತವಾಗಿ ತಿಳಿಸಿ ಅಂತ.
ಒಂದು ವಿಶೇಷ ಸೂಚನೆ, ತಾಂತ್ರಿಕ ಅಡಚಣೆಯಿಂದಾಗಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ನ ಹೆಸರು ಬದಲಾಗಿದೆ. ನಮ್ಮ ಟೆಲಿಗ್ರಾಮ್ನ ಹೊಸ ಹೆಸರು ಸರಳ ಕನ್ನಡ ಸುಲಭ ವ್ಯಾಕರಣ ಎಂದು. ಹಳೆಯ ಗ್ರೂಪ್ನಲ್ಲಿ ಇದ್ದ ಎಲ್ಲ ಸದಸ್ಯರು ಕೂಡ ಹೊಸ ಗ್ರೂಪನ್ನು ಸೇರಬೇಕೆಂದು ಈ ಮೂಲಕ ವಿನಂತಿಸುತ್ತೇನೆ. ಜೊತೆಗೆ ನಿಮ್ಮ ಸ್ನೇಹಿತರಿಗೆ ಕೂಡ ಈ ವಿಷಯವನ್ನು ಶೇರ್ ಮಾಡಿ ಅಂತ ಕೇಳ್ಕೊತೇನೆ.